ಒಬ್ಬ ನಟ ಪ್ರಕಾಶ್ ರೈ ಏನು ಮಾಡ್ತಿದ್ದ ಶ್ರೀರಂಗಪಟ್ಟಣದಲ್ಲಿ, ಅದು ಒಂದು ವರ್ಷ ಕೆಲಸ ಮಾಡಿ ನಿಮಗೆ ಹೇಳಬೇಕು ಅಂತ. ಒಂದು ರಂಗಭೂಮಿ ಅಥವಾ ಆರ್ಟ್ ಫಾರ್ಮ್, ಒಬ್ಬ ಕಲಾವಿದನಾಗಿ ಬೆಳೆದ ಮೇಲೆ ಏನು ವಾಪಸ್ ಕೊಡಬೇಕು ಅದನ್ನು ನಿಮ್ಮ ಜೊತೆ ಹಂಚ್ಕೊಳ್ಬೇಕಿತ್ತು. ಇಲ್ಲಿಯ ಶಾಲಾ ರಂಗ ಇರ್ಬೋದು, ರಂಗ ವಿಕಾಸ ಇರ್ಬೋದು, ಇಲ್ಲಿಯ ಪ್ರತಿಭೆಗಳಿರ್ಬೋದು, ಇದನ್ನೆಲ್ಲ ನೀವು ನೋಡಿದ್ದೀರಿ. ಇದು ಇನ್ನೊಬ್ಬರಿಗೆ ಸ್ಫೂರ್ತಿ ಆಗಲಿ ಅನ್ನೋ ಕಾರಣಕ್ಕೆ ನಿಮ್ಮ ಮೂಲಕ ಒಂದಷ್ಟು ಕೆಲಸ ಮಾಡಿ ಜನರನ್ನು ತಲುಪೋ ಯೋಚನೆ ಅಷ್ಟೇ ಇದು. ನಾವು ಹಂಚ್ಕೊಂಡಿದ್ದೀವಿ. ಇದರ ಬಗ್ಗೆ ನಿಮಗೆ ಯಾವುದೇ ಅನುಮಾನಗಳು, ಪ್ರಶ್ನೆಗಳು, ಇದರ ಆಶಯ ಬಗ್ಗೆ ಕ್ಲಾರಿಟಿ ಬೇಕಾದರೆ ನಿಮ್ಮ ಮೂಲಕ ಅದನ್ನು ಜನರಿಗೆ ತಲುಪಿಸೋ ಕೆಲಸ ಆಗುತ್ತೆ ಅನ್ನೋ ಕಾರಣಕ್ಕೆ ಮಾಧ್ಯಮದ ಮಿತ್ರರನ್ನು ಕರೆದಿದ್ದೀನಿ. ಕರೆದ ತಕ್ಷಣ ಒಂದು ಸಿನಿಮಾ ಫಂಕ್ಷನ್ ಅಲ್ಲ ಇದು, ಇದು ಬೇರೆ ಏನೋ ಅಂತ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದಕ್ಕೆ ನನಗೆ ಧನ್ಯವಾದಗಳು. ಅದು ನೀವು ನನ್ನ ಮೇಲಿಟ್ಟಿರುವ ಪ್ರೀತಿ, ಅದಕ್ಕಿಂತ ಒಂದು ನಂಬಿಕೆಯನ್ನು, ಪ್ರಕಾಶ್ ಏನು ಮಾಡ್ತಿದ್ದಾನೆ ನೋಡು ಅನ್ನೋ ಆಸಕ್ತಿಯನ್ನು ತೋರಿಸುತ್ತೆ. ಧನ್ಯವಾದಗಳು. And I keep this forum open. ಯಾವುದೇ ಪ್ರಶ್ನೆಗಳಿರ್ಬೋದು ಕೇಳ್ಬೋದು. Let us have ಒಂದು ಚಿಕ್ಕ ಸಂವಾದವನ್ನು ಮಾಡೋಣ. ಈ ಆಲೋಚನೆ ಹೇಗೆ ಬಂತು ಅಂದರೆ, ಬಹಳ ವರ್ಷಗಳಿಂದ ನಾನು ರಂಗಭೂಮಿಗೆ ಬರಬೇಕು ಅಂತಿತ್ತು. ನನಗೆ ಜೀವನದಲ್ಲಿ ಒಂದಷ್ಟು ಒಳ್ಳೆಯ ಗೆಳೆಯರಿದ್ದಾರೆ. ಸೊ ನಾನು ಬಾಂಬೆನಲ್ಲೇ ಹೋಗಿದ್ದೆ, ಅಲ್ಲಿ ಪೃಥ್ವಿ ಥಿಯೇಟರ್ ನೋಡಿದೆ, ಇನ್ನು ಮಾಡ್ತಾ ಇದ್ದೆ. ಸರಿ, ಒಂದು ನಾಟಕ ಮಾಡಿದ್ರೆ ಹೇಗೆ ಅಂತ ಅನ್ನಿಸ್ತು. ಆದರೆ ಒಂದು 3 ದಶಕಗಳಿಂದ ರಂಗಭೂಮಿಯಲ್ಲಿ ಇಲ್ಲ ನಾನು. ಸರಿ, ನಾಟಕ ಮಾಡೋದಂದ್ರೆ ಯಾವುದನ್ನು ಮಾಡ್ತೀವಿ ನಾವು? ಅಂದರೆ ಈಗ ದೊಡ್ಡ ದೊಡ್ಡ ನಾಟಕಗಳು ಮಾಡಬೇಕು. ಅದರಿಂದ ಏನಾಗುತ್ತೆ, ರಂಗಭೂಮಿಯಲ್ಲಿ ಪ್ರಕಾಶ್ ರೈ ಅವ್ರು ನಾಟಕ ಮಾಡ್ತಿದ್ದಾರಂತೆ ಅಂತ ಒಂದಷ್ಟು ಪ್ರೇಕ್ಷಕರು ಬರ್ಬೋದೇ ಹೊರತು ರಂಗಭೂಮಿಗೆ ಏನಾಗುತ್ತೆ? ಹಾಗಂತ ಯೋಚನೆ ಮಾಡಿ ಒಂದು ತಂಡ ಕಟ್ಟೋದಾ ಅಂತ. ಬರೀ ಒಂದು ತಂಡ ಕಟ್ಟೋದಾದರೆ ಪ್ರಕಾಶ್ ರೈ ಅವ್ರದ್ದು ದುಡ್ಡಿದೆ, ಅವ್ರ ನಾಟಕಗಳು ಮಾಡಿಸ್ತಾರೆ, ಹಂಗೆ ಆಗ್ಬಾರ್ದದು. ಮತ್ತೊಂದು 3 ದಶಕಗಳಿಂದ ರಂಗಭೂಮಿಯಲ್ಲಿ ಮಾಡ್ತಿರೋ ಕೆಲಸಕ್ಕೆ ಇವನು ದಿಢೀರಂತ ಬಂದು ಏನು ಮಾಡ್ತಿದ್ದಾರೆ ಅಂತ ಅವ್ರನ್ನ ಅನ್ಕಂಫರ್ಟಬಲ್ಲು ಕೂಡ ಮಾಡಬಾರ್ದು. ಯಾಕಂದರೆ ಅವರ ಕೊಡುಗೆ, ಇದನ್ನು ಉಳಿಸ್ಕೊಂಡಿರೋ ಕೊಡುಗೆ ಬಹಳ ದೊಡ್ಡದು. ಹಾಗಾದರೆ ನಾನು 30 ವರ್ಷಗಳ ನಂತರ ಬರಬೇಕಾದ್ರೆ ಒಬ್ಬ ಸಿನಿಮಾ ನಟನಾಗಿ ಒಂದು ಎಲ್ಲರೂ ಒಪ್ಪಿಕೊಳ್ಳುವಂಥ ನಟನಾಗಲಿಕ್ಕೆ ಕಾರಣ ಏನು ಅಂದರೆ, ನನ್ನ ಈ ಇಳಿ ವಯಸ್ಸಿನಲ್ಲಿ ನಾನು ಚಿಕ್ಕವನಾಗಿದ್ದಾಗ, ನಾನು ಒಬ್ಬ ಯುವಕನಾಗಿದ್ದಾಗ ನನಗೆ ಸಿಕ್ಕಂಥ ದಿಗಂತಗಳು, ನನಗೆ ಸಿಕ್ಕಂತಹ ಅನುಭವಗಳು, ನನಗೆ ಸಿಕ್ಕಂತಹ ಸಾಹಿತಿಗಳು, ಪುಸ್ತಕಗಳನ್ನು ಓದುವ ಕ್ರಿಯೆಗಳು, ಅದು ಮುಂದಿನ ತಲೆಮಾರಿಗೆ ಹೋಗೋ ಒಂದು ಸ್ಪೇಸ್ ಆಗೋದಾದರೆ ಬೆಟರ್ ಅಲ್ವಾ ನಿರ್ದಿಗಂತ ಅಂತ ಅನ್ನಿಸ್ತು. ಹಾಗಾಗಿ ನಿರ್ದಿಗಂತದ ಮೂಲಕ ಇದನ್ನೊಂದು ರಂಗಮಂದಿರ ಕಟ್ಬೋದಿತ್ತು. ರಂಗಮಂದಿರ ಅಲ್ಲದೆ it's a incubator, ಇದೊಂದು ಕಾವುಗೂಡು. ಅಂದರೆ ಹುಡುಗರು ಕಲ್ತಿದ್ದಾರೆ, ಕಲ್ತ ಹುಡುಗರು ಒಂದು ಇದರಲ್ಲಿ ಬದುಕು ಕಟ್ಕೋಬೇಕು ಅನ್ನೋರಿಗೆ ಎಲ್ಲೆಲ್ಲೋ ಡಿಗ್ರಿಗಳು ಮಾಡಿದ್ದಾರೆ, ಆಮೇಲೆ ಏನು ಮಾಡ್ತಿದ್ದಾರೆ ಕಾಣಿಸ್ತಾ ಇಲ್ಲ. ಸೊ ಅಂಥವರನ್ನು ಎಂಪವರ್ ಮಾಡುವಂತಹ, ಅಂಥವರನ್ನು ಸ್ಟ್ರೆಂಥನ್ ಮಾಡುವಂತಹ, ಅವರ ರೆಕ್ಕೆಗಳಿಗೆ ಶಕ್ತಿ ಕೊಡುವಂತಹ ಕೆಲಸವನ್ನು ಮಾಡೋದು ಬೆಟ್ರು ಅಂತ ಹೇಳಿ ನಿರ್ದಿಗಂತದ ಕನಸು ಹುಟ್ಟಿತು. ಹಾಗೆ ಹುಟ್ಟಬೇಕಾದ್ರೆ ಎಲ್ಲಿ ಮಾಡಬೇಕು ಅದನ್ನು? ಯಾವುದೇ ಒಂದು ಸರ್ಕಾರದಕ್ಕೆ ಹೋಗಿ ಕೇಳಿದ್ರೆ 5 ವರ್ಷಕ್ಕೊಂದ್ಸಲ ಬದಲಾಗೋ ಸರ್ಕಾರಗಳು, ಅವ್ರದ್ದೇ ಐಡಿಯಾಲಜಿಗಳಿರುತ್ತೆ, ಕೆಲಸ ಮಾಡೋಕ್ಕಾಗಲ್ಲ ಆ ಥರದ ಒಂದು. ಮತ್ತು ಟ್ಯಾಕ್ಸ್ ಪೇಯರ್ಸ್ ಮನೆ ಇಟ್ಕೊಂಡು ಕೆಲಸ ಮಾಡಬೇಕು ಅವಶ್ಯಕತೆಯೂ ಇಲ್ಲ. ನನ್ನದೇ ಒಂದಷ್ಟು ತೋಟಗಳಿವೆ, ಇಲ್ಲಿದೆ ಇಲ್ಲಿದೆ, ಅದರಲ್ಲ ಒಂದು 2 ಎಕರೆಯನ್ನು ಇಟ್ಕೊಂಡ್ರೆ ಅಲ್ಲಿ ನಾನು ಮನೆಯವ್ರು ಕೂತ್ಕೊಂಡು ಮಾತಾಡೋಣ, ಮಿಕ್ಕಿದ್ದು ನಿಮ್ದಮ್ಮ, ಇದೆರಡು ನಂದು ಬಿಟ್ಬಿಡಿ ನನಗೆ, ಇಲ್ಲೇನೋ ರಂಗಭೂಮಿ ಕೆಲಸ ಮಾಡ್ಕೊಳ್ತೀನಿ ಅಂತ. ಅದಕ್ಕೆ ತಕ್ಕ ಹಾಗೆ ಕೇವಲ ಒಂದು ಬಿಲ್ಡಿಂಗನ್ನು ರಂಗಮಂದಿರ ಕಟ್ಟಿದ್ರೆ ಆಗಲ್ಲ, ಅದಕ್ಕೆ ಬೇಕಾದ ಆತ್ಮ, ಅದಕ್ಕೆ ಬೇಕಾದ ಸೋಲ್, ಅದಕ್ಕೆ ಬೇಕಾದಂಥ ಕೆಲಸದವರು. ಬಟ್ ಒಳ್ಳೆ ಕೆಲಸಗಳ ಹತ್ರ ಹೋಗ್ತಾ ಹೋದರೆ ಬಂದು ಸೇರ್ಕೊಳ್ತಾರೆ ಅಂತ. ಹಾಗೆ ಶ್ರೀಪಾದ್ ಭಟ್ರು ಇನ್ನೊಬ್ರು ಇನ್ನೊಬ್ರು ಬಂದು ಸೇರ್ಕೊಳ್ಳೋಕೆ ಶುರುವಾಗಿ ಈಗ ನಿಮ್ಮ ಮುಂದೆ ನಿಂತಿದೆ. ಅಂದರೆ ಇಲ್ಲಿ ಅಪ್ಲಿಕೇಶನ್ ಕೊಟ್ಟು ಫೀಸ್ ಕೊಟ್ಟೆಲ್ಲ ಬರೋಕ್ಕಾಗಲ್ಲ. ಅದು ಶಾಲಾ ರಂಗ ಅಂದಾಗ, ಇವಾಗ ಶಾಲಾ ರಂಗ ಅಂದರೆ ಮಕ್ಕಳ ರಂಗಭೂಮಿಯಲ್ಲಿ ಕೆಲಸ ಮಾಡಿದವರು ಯಾರ್ಯಾರು, ಅವ್ರಿಗೆ ಈ ಮಕ್ಕಳ ಜೊತೆ ಕೆಲಸ ಮಾಡೋಕ್ಕೆ ಇಷ್ಟ ಇದೆಯಾ, ಹಾಗೆ ಬೇರೆ ಬೇರೆ ತಂಡಗಳನ್ನು ಕೇಳಿದಾಗ ನಮ್ಗೆ ಅಲ್ಲಲ್ಲಲ್ಲಿ ಪ್ರತಿಭೆಗಳು ಕಾಣ್ತಾ ಹೋಗುತ್ತೆ. ಈಗ ರಂಗ ವಿಕಾಸ ಅಂತ ಆಡಿದಾಗ 5 ಜನ ಡೈರೆಕ್ಟರ್ಗಳು ಅವರು ಟ್ರೈನಿಂಗ್ ತೊಗೊಳಕಿದ್ದಾರೆ, ಅವ್ರು ನಾವು ಫೆಲೋಶಿಪ್ ಕೊಡ್ತೀವಿ, ಆದ್ರೂ ಆ ಇಂಟ್ರೆಸ್ಟ್ಗಳಿದೆಯಾ, ಅದರ ಬಗ್ಗೆ ಸ್ಟಡಿ ಇದೆಯಾ. ಮತ್ತು ಮಕ್ಕಳ ರಂಗಭೂಮಿ ಅಂತ ಹೇಳಿದ ತಕ್ಷಣ ನಾನು ಆಲ್ರೆಡಿ ಕಲ್ತಿದ್ದೀನಿ ಅನ್ನೋ ಅಹಂಕಾರ ಇಲ್ಲದೆ ಅದಕ್ಕೆ ಏನು ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇದ್ದಾರೆ. ಆ ಥರದ ಬಹಳಷ್ಟು ಕನ್ನಡದ ಪ್ರತಿಭೆಗಳು ಇದೆ ಕರ್ನಾಟಕದಲ್ಲಿ. ನಾವು ಆಯಾ ಪ್ರಾಜೆಕ್ಟಿಗೆ ತಕ್ಕ ಹಾಗೆ ಅದಕ್ಕೆ ತಕ್ಕ ಹಾಗೆ ಜನ ಬರ್ತಾ ಇದ್ದಾರೆ, ನಾವು ಆರಿಸ್ತಿದ್ದೀವಿ. ಅದು ಯಾರೋ ಒಬ್ಬರ ನಿರ್ಧಾರ ಆಗಲ್ಲ, ಅದು ಒಂದು ತಂಡದ ಮತ್ತು ನಾವು ಆಯ್ದುಕೊಂಡ ಕಾರಣದ ನಿರ್ಧಾರ ಆಗತ್ತೆ ನಾವು ಸೆಲೆಕ್ಟ್ ಮಾಡೋದು. ಅದು ಮತ್ತೆ ಮತ್ತೆ ಹೇಳ್ತಾ ಇದ್ರೆ, ನಿರ್ದಿಗಂತ ಇದು ಶಾಲೆ ಅಲ್ಲ, ಇಲ್ಲಿ ಇನ್ನೊಬ್ಬರಿಗೆ ದುಡ್ಡಿಸ್ಕೊಂಡು ಆ್ಯಕ್ಟಿಂಗ್ ಕೆಲಸ ಅಲ್ಲ, ಇದು ದೊಡ್ಡ ಕೆಲಸ. ಇದು ನಾವು ಕೊಡ್ತೀವಿ, ನಾವು ಕಟ್ತಿದ್ದೀವಿ, ಇನ್ನೊಂದೇನೋ ಕಟ್ತಾ ಇದ್ದೀವಿ ಹೇಳಿ. ಅಲ್ಲ ಅಲ್ಲ ಅಲ್ಲ, ಐಡಿಯಾಲಜಿಗಳು ಲೆಫ್ಟು ರೈಟು ಸೆಂಟ್ರು ನಮಗೆ ಸಂಬಂಧ ಇಲ್ಲ, ನಮಗೆ ಬೇಕಾಗಿಲ್ಲ ಅದು. ಒಂದು ಗ್ರಹಿಕೆಯನ್ನು, ಒಂದು ಅಭಿವ್ಯಕ್ತಿಯನ್ನು, ಒಂದು ಸಮತೆಯನ್ನು, ಒಂದು ಸಮಾನತೆಯನ್ನು, ಒಂದು ಮಾನವೀಯತೆಯನ್ನು ಹೇಳುವ ಕೆಲಸ ಆಗ್ಬೇಕಿಲ್ಲಿ. ಅದಕ್ಕೆ ಬೇಕಾದ ವ್ಯಕ್ತಿಗಳನ್ನು ತಯಾರು ಮಾಡೋದಷ್ಟೇ, ಒಂದು ಅಟ್ಮಾಸ್ಫಿಯರನ್ನು. ಐಡಿಯಾಲಜಿ ಅನ್ನೋದೇನ್ರಿ, every ideology has its own this thing. ಆ ಥರದ ಐಡಿಯಾಲಜಿಗಳಿಲ್ಲ ಇಲ್ಲಿ. ಹಾಂ, ಪೊಲಿಟಿಕಲ್ ಅಲ್ಲ, ಅದು ಓಪನ್ ಅಲ್ಲ. ಅದು ಕೂಡ ಇವಾಗ ಏನಾಗುತ್ತದು, ಧಾರ್ಮಿಕ ಅಲ್ಲ. ನೇಷನ್ನಲ್ಲಿ ಬದುಕ್ತಾ ಇದೀವ, ನೋಷನ್ನಲ್ಲಿ ಬದುಕ್ತಿದೀವ ಅನ್ನೋದು ನಮ್ದು ಪ್ರಾಬ್ಲಮ್. ಇವಾಗ ನಿಮಗೆ ನಮ್ಮ ಪ್ರಾಜೆಕ್ಟ್ಗಳು ಎಕ್ಸ್ಪ್ಲೇನ್ ಮಾಡುತ್ತೆ. ಈಗ ಒಂದು ನಿಮಿಷ, ಶಾಲಾ ರಂಗ ಯಾವ ಐಡಿಯಾಲಜಿ ಹೇಳುತ್ತೆ?
ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವವನ್ನು ಪ್ರಶ್ನಿಸೋದನ್ನು, ಆತ್ಮಸ್ಥೈರ್ಯವನ್ನು, ಒಂದು ಯುನೆಸ್ಕೋನಲ್ಲಿ ಒಂದು ಎಜುಕೇಷನ್ ಸಿಸ್ಟಮ್ ಅಂದರೆ ಏನೇನು ಕಲಿಸ್ಬೇಕು ಅಂತಿದೆ. ಶಿಕ್ಷಣ ಅಂದರೆ ಬರೀ ಸೈನ್ಸು, ಮ್ಯಾಥ್ಸು, ಅಲ್ಜಿಬ್ರಾ ಅಲ್ಲ. ಆ ಯುನೆಸ್ಕೋಲಿರೋದು ಈ ಕ್ಲಾಸ್ ರೂಮ್ಸ್ ಹೇಳ್ಕೊಡ್ತಿಲ್ಲ. The values ಇರಲಿ, ಗ್ರಹಿಕೆ ಇರಲಿ, ಕನಸು ಕಾಣೋದಿರಲಿ, ಆ ಕೆಲಸ ರಂಗಭೂಮಿಗೆ ಮಾಡ್ತಾ ಇದೆ ಅದು. ಇದು ಐಡಿಯಾಲಜಿ ಅಲ್ಲ ಇದು. ಇವಾಗ ಗಾಯಗಳು ಅಂತ ಮೊದಲನೇ ಒಂದು ನಾಟಕ ಮಾಡಿದ್ವಿ. ಗಾಯಗಳು ಅನ್ನೋ ನಾಟಕ ಏನು ಅಂದರೆ ಕೋಮು ದ್ವೇಷ ಮತ್ತು ವಾರ್. ಮೊದಲನೇ ಯುದ್ಧದಿಂದ ಒಂದು ಭಾಗವನ್ನು ತಗೊಂಡು ಸೆಕೆಂಡ್ ವರ್ಲ್ಡ್ ವಾರ್ನಲ್ಲಿ ಕುವೆಂಪುರವರ ಮಹಾಕುರುಕ್ಷೇತ್ರ ಏನದು ಅದರಿಂದ ಒಂದು ಇದನ್ನು ತಗೊಂಡು, ಮೈಸೂರು ದಂಗೆಯ ನೆನಪಿನಲ್ಲಿ ಹನೂರರ ಒಂದು ಸ್ಕ್ರಿಪ್ಟನ್ನು ತಗೊಂಡು, ಇಂಡಿಯಾ ಆ್ಯಂಡ್ ಪಾಕಿಸ್ತಾನ್ನ ವಿಭಜನೆಯ ಟೈಮ್ನಲ್ಲಿದ್ದ ಮಾಂಟೋನ ಒಂದು ಕಥೆಯನ್ನು ತಗೊಂಡು, ಪ್ರಪಂಚದಲ್ಲಿರುವ ಬೇರೆ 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 ಪ್ರತಿಭಟನೆಯ ಹಾಡುಗಳನ್ನ ತಗೊಂಡು, what are we fighting for, what is the use of war? ದೇಹಕ್ಕಾದ ಗಾಯಗಳು ಸುಮ್ಮನಿದ್ರೂ ಮಾಯವಾಗುತ್ತೆ, ಆದರೆ ದೇಶಕ್ಕಾದ ಗಾಯಗಳು ಸುಮ್ಮನಿದ್ದಷ್ಟು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ಹೋದ್ವಿ. ಈ ಇದನ್ನು ಹುಟ್ಟಿಸುವಂಥ ಒಂದು ನಾಟಕ ಹುಟ್ಟೋದು ಒಳ್ಳೇದಲ್ವಾ ನಿರ್ದಿಗಂತದಿಂದ. ಇವಾಗ ಆ ಪ್ರಾಸೆಸ್ನಲ್ಲಿ ಆ ನಾಟಕ ಮಾಡ್ತಿರುವ ಈ 10, 15 ಜನ, 20 ಜನ ಮಕ್ಕಳು ಮಾಡಿದ್ರು ಅದನ್ನು. ಆ ಹುಡುಗರಿಗೆ ಫಸ್ಟ್ ವರ್ಲ್ಡ್ ವಾರ್ ಬಗ್ಗೆ, ಮಾಂಟೋ ಬಗ್ಗೆ, ವಿಭಜನೆಯ ಬಗ್ಗೆ, ಸೆಕೆಂಡ್ ವರ್ಲ್ಡ್ ವಾರ್ ಬಗ್ಗೆ, ಕುವೆಂಪು ಬಗ್ಗೆ, ಪಾಬ್ಲೋ ನೆರೋಡಾ ಬಗ್ಗೆ ಇಷ್ಟು ಜನರಿಗೆ ಸ್ಟಡಿ ಮಾಡೋಕ್ಕೆ ಸಾಧ್ಯ ಆಯಿತು ನೋಡಿ. ಅವರು ಒಳಗಡಿನ ಶ್ರೀಮಂತಿಕೆ ನೋಡಿ. ಹಾಗೆಯೇ ಶಾಲಾ ರಂಗದಲ್ಲೂ ಕೂಡ ಮಕ್ಕಳು ವಿದ್ಯಾಭ್ಯಾಸ ಅಂತ ಮಾತಾಡ್ತಾ ಇದ್ದೀವಿ, ಆದರೆ ಅದರಲ್ಲಿರುವ ಈ 13 ಜನ ಹುಡುಗರೇನಿದ್ದಾರೆ ಅವರಿಗೆ ಒಂದು ವರ್ಷದಲ್ಲಿ 200 ಶೋಗಳು ಮಾಡೋ ಮೂಲಕ ಅವರಿಗೆ ಸಿರುವ ಎಕ್ಸ್ಪೋಜರ್ ನೋಡಿ. ನಮ್ಮ ದೇಶದ ಶಾಲೆಗಳು ಹೇಗಿವೆ, ಪಠ್ಯಕ್ರಮ ಹೇಗಿದೆ, ಬೇರೆ ಬೇರೆ ಡಿಸ್ಟ್ರಿಕ್ಟ್ನಲ್ಲಿ ಹೇಗಿದ್ದಾರೆ, ಬೇರೆ ಬೇರೆ ಮಾಡ್ತಾ ಪರಿಣಾಮಗಳ ಪರ್ಫಾರ್ಮ್ ಮಾಡ್ತಾ ಮಾಡ್ತಾ ಇಲ್ಲಿಂದ ಈ 20 ಮಕ್ಕಳು ಹೊರಗಡೆ ಹೋಗಬೇಕಾದ್ರೆ they become complete theatre teachers. ಈ ಥರದ ಬೆಳವಣಿಗೆಗಳಾಗೋ ಸ್ಪೇಸ್ ಆಗಬೇಕು ನಿರ್ದಿಗಂತ ಅಂತ. ನನಗೆ ಅರ್ಥ ಆಗಿದ್ದನ್ನು ಒಟ್ಟು ಹೇಳಿದೆ. ನಾನೇನು ಹೇಳ್ತೀನಿ ಅಂದರೆ, ಏನೋ ತುಂಬ ತಿನ್ ಲೈನ್ನಲ್ಲಿದೆ. ನಾನು 30 ವರ್ಷ ಆಯಿತು ಥಿಯೇಟರ್ ಬಿಟ್ಟು. ಹೌದು, ನಳಿನ ಮೂರ್ತ ಇದು ನಾವು ಮ್ಯಾಕ್ಬತ್ತನ್ನು ಮಾಡಿದ್ವಿ. ಹುಚ್ಚಿನ ಹುಂಜ ನಾನು ಮಾಡಲಿಲ್ಲ, ಮಾಡಿಲ್ಲ, ನಾ ಮಾಡಿಲ್ಲ, ನಾ ಮಾಡಿಲ್ಲ, ನಾನು ಮಾಡಲಿಲ್ಲ. ಅದೇ ನನಗೆ ನೀವು ಇದನ್ನೆಲ್ಲ ಹೇಳ್ತಿರಲ್ಲ, ನನಗೆ ಸ್ವಲ್ಪ ಅರ್ಥ ಆಗದಿರೋದು ನನ್ನ ಪ್ರಾಬ್ಲಮ್ ಅದು. ನನಗೆ ಸಿಂಪಲ್ ಹೆಂಗಿರುತ್ತೆ ಅಂದ್ರೆ, ನಾನು ಭಾಳ ಸಿಂಪಲ್ ಮನುಷ್ಯ, ಹೇಳ್ಬಿಡ್ತೀನಿ.